ನಾಯಕರ ಹಿಂಬಾಲಕರು, ನಮ್ಮ ನಾಯಕರ ನಂಬಿರ್ತಕ್ಕಂಥ ಮುಖಂಡರುಗಳು ನನಗೆ ತುಂಬ ವೈಯಕ್ತಿಕವಾಗಿ ತಗೊಂಡು ನಮ್ಮ ನಾಯಕರಿಗೂ ಗೌರವ ಕೊಡದೆ ಚುನಾವಣೆಯಲ್ಲಿ ನನ್ನನ್ನು ಸೋಲಿಸಿದ್ದಾರೆ. ನನ್ನ ಮೇಲೆ ವೈಯಕ್ತಿಕನೇ ಇದೆಯೋ ಇಲ್ಲ ನಮ್ಮ ಮಂತ್ರಿಗಳ ಮೇಲೇ ಏನೇನು ವೈಯಕ್ತಿಕವಾಗಿದೆಯೋ ಅದರಿಂದ ನಾನು ಇವತ್ತು ಸೋಲಿದ್ದೀನಿ. ಇರ್ಬೋದು, ಏನೇನು ದೇಶಗಳಿದ್ದಾವೆ, ಏನೇನು ಕೋಪಗಳು ತೀರಿಸ್ಕೊಂಡಿದ್ದಾರೆ. ಇವತ್ತು ಅದು ಎಷ್ಟು ಪ್ರಭಾವ ಬೀರ್ತಾ ಇದೆ ಅನ್ನೋದನ್ನು ನಿಮ್ಮ ಮಾಧ್ಯಮದಲ್ಲೂ ಬರ್ತಾ ಇದೆ.
ಬಂದು ಓಟ್ ಹಾಕೋ ಸಂದರ್ಭದಲ್ಲಿ ಈ ಆಶಾ ಆಮಿಷಗಳಿಗೆ ಬಲಿಪಶುಗಳಾಗಿದ್ದಾರೆ. ನಮ್ಮ ವಿರೋಧಿ ಅಭ್ಯರ್ಥಿಯಾದಂಥ ಅವಲಪ್ಪನವರು ಚಿನ್ನಪ್ಪ ಅವ್ರನ್ನ ಬಿಟ್ಟು ಎಪ್ಪತ್ತು ಜನರನ್ನು ನಾವು ಮನೆಗಳಿಗೆ ಹೋಗಿ ಮತ ಕೇಳಿದ್ದೀವಿ ಅಂತ ಹೇಳ್ತಾರೆ. ಅದು ತಪ್ಪು. ನಮ್ಮ ಮನೆಯಲ್ಲಿದೆ ಅಂತ ಕೂಡ ಅವ್ರಿಗೆ ಗೊತ್ತಿಲ್ಲ, ನಮ್ಮ ಮನೇನು ಕೇಳಿಲ್ಲ. ಫೋನ್ ಮುಖಾಂತರ ಒಂದು ಸಾರಿ ಸಂಪರ್ಕ ಮಾಡಿದ್ರು. ಆದರೂ ಕೂಡ ನಾವು ಇಲ್ಲಪ್ಪ, ನಮ್ಮ ಅಭ್ಯರ್ಥಿ ಚಿನ್ನಪ್ಪಣ್ಣವರು ನಮ್ಮ ನಾಯಕರ ಗೌರವ ಪ್ರಶ್ನೆ, ನಾವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ, ನೀವು ನಮ್ಮನ್ನು ಫೋನ್ ಮಾಡಿ ಕೇಳಬಾರ್ದು, ನಾವು ಓಟ್ ಹಾಕೋದಿಲ್ಲ, ದಯವಿಟ್ಟು ಇನ್ಮೇಲೆ ನಾನು ಫೋನ್ ಮಾಡಬೇಡಿ, ಇಟ್ಬಿಡು ಅಂತ ಹೇಳಿದ್ ನಿಜ. ಇದಾಯಿತು. ಅದಾದಮೇಲೆ ಎಲೆಕ್ಷನ್ ಆಯಿತು. ನಾವು ಐವತ್ತು ಜನ ನಮ್ಮ ಜೊತೆಗೆ ಬಂದಿದ್ದರು. ಅವರು ದೊಡ್ಡ ಮಟ್ಟದಲ್ಲಿ ಆಮೆ ಆಶಾ ಆಮಿಷಗಳನ್ನ ನೋಡಿ ನಮ್ಮ ಮತಗಳನ್ನ ಪರಿವರ್ತನೆಯಾಗಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ನಮ್ಮ ನಾಯಕರು ಎಲ್ಲ ಮಾಹಿತಿ ಅವ್ರಿಗಿದೆ.
ನಾನು ಚಿಮಲ್ ಎಲೆಕ್ಷನಲ್ಲಿ ಮೊನ್ನೆ ನಡೆದಂಥ ಚುನಾವಣೆ ಸ್ಪರ್ಧೆ ಮಾಡಿದ್ದೆ. ನನಗೆ ಮತಗಳು ಕೊಟ್ಟಂಥ ವೋಟರ್ಸು ಮತ್ತು ನನಗೋಸ್ಕರ ಹಗಲು ರಾತ್ರಿ ನನ್ನ ಜೊತೆಯಲ್ಲಿ ಓಡಾಡಿ ನನ್ನ ಏನು ಸೋಲಾಗಿರ್ಬೋದು, ಆದರೂ ನನ್ನ ಮೂವತ್ತ ಎರಡು ಮತಗಳು ಸೇ ಬಂದಿದೆ, ನಂದು ಸೇರಿ ನಂದು ಸೇರಿ ಮೂವತ್ತ್ಮೂರು ಮತ ಬಂದಿದೆ.
ಮೂವತ್ತ್ಮೂರು ನಿಮಗೆ ಸರಿ.
ಅವರೆಲ್ಲರಿಗೂ ನನ್ನ ಮನಸ್ಫೂರ್ತಿಯಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಫಸ್ಟು. ಇನ್ನು ನನಗೆ ನಮ್ಮ ನಾಯಕರಾದಂಥ ಸುಧಾಕರ್ ಅವರು ಸಾಮಾಜಿಕ ನ್ಯಾಯ ಇದರಲ್ಲಿ ನನಗೆ ಸ್ಥಾನವನ್ನು ಕೊಟ್ಟರು. ಚುನಾವಣೆ ಎಲ್ಲದಕ್ಕೆ ಸ್ಪರ್ಧೆಯನ್ನಾಗಿ ನನಗೆ ತುಂಬ ನಂಬಿಕೆ ಅಂತಿತ್ತು. ಯಾಕೆಂದರೆ ನಮ್ಮ ನಾಯಕರ ಗುಂಪು ಬಹಳ ಒಗ್ಗಟ್ಟಾಗಿದೆ. ಆ ಗುಂಪಲ್ಲಿ ಏನು ಇದು ಮಾಡೋಕ್ಕಾಗೋದಿಲ್ಲ ಅಂತ ಸುಮಾರು ನನಗೆ ನನ್ನ ಕ್ಷೇತ್ರದಲ್ಲಿ ಕೈವಾರ ಅಂಬಾದುರ್ಗ ಹೋಬಳಿಯಲ್ಲಿ ಐವತ್ತು ಮತಗಳಿತ್ತು. ಐವತ್ತು ಮತಗಳಲ್ಲಿ ನಮಗೂ ಬಹಳ ನಂಬಿಕೆಯಿಂದ ನಾನು ಸ್ಪರ್ಧೆಯನ್ನು ಮಾಡಿದ್ದೆ. ನಮ್ಮ ನಾಯಕರು ಅದೇ ರೀತಿಯಾಗಿ ನನಗೆ ಅವಕಾಶ ಮಾಡಿಕೊಟ್ರು. ಆದರೆ ಎಲ್ಲೋ ಒಂದು ಕಡೆ ಆಗ್ತಾ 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 ಚುನಾವಣೆ ಕಾವು ಬರ್ತಾ ಬರ್ತಾ ಆ ಮತಗಳನ್ನು ನಮ್ಮ ಏನು ನಮ್ಮ ನಾಯಕರ ಹಿಂಬಾಲಕರು, ನಮ್ಮ ನಾಯಕರ ನಂಬಿರ್ತಕ್ಕಂಥ ಮುಖಂಡರುಗಳು ನನಗೆ ತುಂಬ ವೈಯಕ್ತಿಕವಾಗಿ ತಗೊಂಡು ನಮ್ಮ ನಾಯಕರಿಗೂ ಗೌರವ ಕೊಡದೆ ಚುನಾವಣೆಯಲ್ಲಿ ನನ್ನನ್ನು ಸೋಲಿಸಿದ್ದಾರೆ. ಸೋಲಿರೋದಕ್ಕೆ ನನಗೇನು ಚಿಂತೆ ಇಲ್ಲ. ಏಕೆಂದರೆ ಇವತ್ತು ರಾಜ್ಯದಲ್ಲಿ ನಮ್ಮ ನಾಯಕರಿಗೆ ಒಳ್ಳೆಯ ಸ್ಥಾನ ಇದೆ. ನಮ್ಮ ನಾಯಕರು, ನಾನು ಕೇಳಿದೆ ನಮ್ಮ ಸಾಹೇಬನ್ನು, ಏನು ಸರ್ ಇದು ಈ ಥರ ನಡೀತಾ ಇದೆ ಅಂತ. ಏನು ಚಿನ್ನಪ್ಪನವರೇ, ನಮ್ಮ ಕ್ಷೇತ್ರದ ಮುಖಂಡರುಗಳು ಯಾವ ಥರ ಇರ್ತಾರೆ ಅಂತ ನಿಮಗೆ ಗೊತ್ತಿಲ್ವಾ? ಏನೂ ಆಗೋದಿಲ್ಲ. ಆ ಥರ ಆಗೋಕ್ಕೆ ನಮ್ಮ ಕ್ಷೇತ್ರದಲ್ಲಿ ಇದುವರೆಗೂ ಯಾವ ಚುನಾವಣೆಗಳಲ್ಲೂ ಜಾತಿ ಇನ್ನೊಂದು ಬಂದಿಲ್ಲ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿದ್ದು. ಆದರೂ ಅದು ಜಾತಿ ಅನ್ನೋದು ಬಂದಿಲ್ಲ, ನನ್ನ ಲೆಕ್ಕದಲ್ಲಿ ಬಂದಿಲ್ಲ. ಅದು ವೈಯಕ್ತಿಕವಾಗಿ ಇಲ್ಲ ನನ್ನ ಮೇಲೆ ವೈಯಕ್ತಿಕನೇ ಇದೆಯೋ ಇಲ್ಲ ನಮ್ಮ ಮಂತ್ರಿಗಳ ಮೇಲೇ ಏನೇನೋ ವೈಯಕ್ತಿಕವಾಗಿದೆಯೋ ಅದರಿಂದ ನಾನು ಇವತ್ತು ಸೋಲಿದ್ದೀನಿ. ಏಕೆಂದರೆ ಹಿಂದೇನು ನಮ್ಮ ಚುನಾವಣೆಗಳಲ್ಲಿ ಬಹಳ ದೊಡ್ಡ ದೊಡ್ಡ ಚುನಾವಣೆಗಳಲ್ಲೂ ಜಾತಿ ಬಂದಿಲ್ಲ. ಈಗಲೂ ಜಾತಿ ಹೆಸರು ನೆಪಕ್ಕೆ ಮಾತ್ರ, ಏನು ನಮ್ಮ ಏನು ನಾನು ಸೋಲಿಸಬೇಕು ಅಂತಿರ್ತಕ್ಕಂಥ ಮುಖಂಡರುಗಳಿಗೆ ಮಾತ್ರ ಆಗಿಬಿಟ್ಟು ಇನ್ನು ಬೇರೆಯವ್ರಿಗೆ ಯಾರಿಗೂ ಇಲ್ಲ. ನೇರವಾಗಿ ಮತದಾರರಿಗೆ ಅದು ಇಲ್ಲೇ ಇಲ್ಲ, ಅದು ಅವ್ರ ಮನಸ್ಸಲ್ಲೂ ಬಂದಿಲ್ಲ. ಇಷ್ಟು ನಾನು ಹೇಳೋದಕ್ಕೆ ಬರ್ತೀನಿ.
ಸೋಲಕ್ಕೆ ಕಾರಣ ಏನಂತ?
ಸರ್, ಎಲ್ಲ ಎಲ್ಲ ಒಂದು ಕಡೆ ನೀವು
ಏನು ಹೇಳ್ತೀರಿ ಸರ್?
ಇಲ್ಲ, ಅದು ಅದನ್ನು ನಾನು ನಂಬೋದೇ ಇಲ್ಲ.
ಅಲ್ಲ, ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತದೆ, ಇವರೊಬ್ಬ ಅಹಿಂದ ವರ್ಗಕ್ಕೆ ಸೇರಿದವರು
ಸಾರ್ವಜನಿಕರಿಗೆ ಒಂದು ಊಹೆ ಬರ್ಬೋದು. ಅಯ್ಯಿಂದ ಕೊಡುವಾಗ ನಮ್ಮ ನಾಯಕರು ಎಲ್ಲ ಬಹುಮತ ತಗೊಂಡು ಎಲ್ಲ ಮುಖಂಡರುಗಳನ್ನು ಚರ್ಚೆ ಮಾಡಿ, ಒಂದು ಸಾರಿ ಅಲ್ಲ, ಎರಡು ಸತಿ ಅಲ್ಲ, ನಾಲ್ಕು ಸತಿ ಚರ್ಚೆಗಳು ಮಾಡಿ, ಏನಪ್ಪ ಸಾಮಾಜಿಕ ನ್ಯಾಯವಾಗಿ ಈ ಥರ ನಾಲ್ಕು ಸ್ಥಾನ ನಮ್ಮ ಇದರಲ್ಲಿದೆ, ಮೂರು ಸ್ಥಾನ ನಿಮಗೆ ಕೊಟ್ಟಿದ್ದೀವಿ, ಒಂದು ಸ್ಥಾನವನ್ನು ಚಿನ್ನಪ್ಪನವ್ರಿಗೆ ಕೊಡಬೇಕು, ಚಿನ್ನಪ್ಪನವ್ರು ಪ್ರಾಮಾಣಿಕ ನಮ್ಮ ಜೊತೆ ಇಲ್ಲಿದ್ದಾರೆ ಅನ್ನೋ ಉದ್ದೇಶದಿಂದ ನನಗೆ ಟಿಕೆಟ್ ಕೊಟ್ಟಿದ್ದು. ಟಿಕೆಟ್ ಕೊಡೋ ದಿನಾನೂ ಎಲ್ಲರೂ ಮುಖಂಡರುಗಳು ಅವರ ಒಪ್ಪಿಗೆ ಕೊಟ್ಟರು, ನೀವು ಯಾರಿಗಾನ ಟಿಕೆಟ್ ಕೊಡಿ ಸರ್, ನಾವು ನಿಮ್ಮನ್ನು ನಿಮ್ಗೆ ಓಟ್ ಹಾಕ್ದಂಗೆ ಹಾಕಿ ಗೆಲ್ಲಿಸ್ತೀವಿ ಅಂತ ಮಾತು ಕೊಟ್ಟರು ಎಲ್ಲರೂ. ಇದೇ ನಮ್ಮ ಶಿವಣ್ಣವರು ಆಕಾಂಕ್ಷೆ ಆಗಿದ್ದರು. ಇನ್ನೂ ಆಕಾಂಕ್ಷಿಗಳೆಲ್ಲ ಕುಂಡ್ರಿಸ್ಕೊಂಡು ಆರು ಜನ ಆಕಾಂಕ್ಷಿಗಳಾಗಿದ್ದೀವಿ, ಆರು ಜನ ಕುಂಡ್ರಿಸ್ಕೊಂಡು ಆರು ಜನ ಒಪ್ಪಿಗೆ ತಗೊಂಡೇ ನನಗೆ ಟಿಕೆಟ್ ಕೊಟ್ಟಿದ್ದು. ಅದನ್ನು ಅವರು ಕೆಲವರು ಈ ಜಾತಿ ಅನ್ನೋದಿಟ್ಟು, ಅದು ಜಾತಿ ಅನ್ನೋದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಏನೋ ಒಂದು ಸೋಲಿಸ್ಬೇಕು ಅನ್ನೋ ಉದ್ದೇಶದಿಂದ ಸೋಲಿಸಿದ್ದಾರೆ.
ಅಂತಾರೆ.
ಬೇರೆ ಏನೂ ಇಲ್ಲ, ಟಿಕೆಟು ನಮಗೆ ಕೊಡಲಿಲ್ಲ ಅಂತ ಕೆಲವರು, ನಮ್ಮ ಹೋಬ್ಳಿಗೆ ಕೊಡಲಿಲ್ಲ ಅಂತ ಕೆಲವರು, ಎರಡು ಹೋಬಳಿ ಇರೋದಕ್ಕೋಸ್ಕರವಾಗಿ ನಮ್ಮ ಹೋಬ್ಳಿಗೆ ಕೊಡಲಿಲ್ಲ ಅಂತ ಈ ಕಡೆ ಹೋಬಳಿಯವರು ಒಂದು ವಾದ ನಮ್ಮ ಸಚಿವರ ಮೇಲೆ. ನಮ್ಮ ಕೈವಾರ ಹೋಬಳಿಯಲ್ಲಿ
ನಮಗೆ ಕೊಡಲಿ
ನಮಗೆ ಕೊಡಲಿಲ್ಲ, ಎಲ್ಲ ಚಿನ್ನಪ್ಪನವ್ರಿಗೆ ಕೊಡ್ತಾರೆ ಅಂತ ಅವ್ರ ವಾದ.
ಅಂದರೆ ನಿಮ್ಮ ಮುಖಂಡರಲ್ಲೇ ಅಸಮಾಧಾನ ಇತ್ತು ಅನ್ನೋದು.
ಹಾಂ, ಈ ಬೋಸ್ ಜಾಸ್ತಿ ಇತ್ತು. ಅದು ಅದು ಹೊರಗಡೆ ಹಾಕಲಿಲ್ಲ, ಯಾರೂ ಯಾರೂ ಭಿನ್ನಮತನೂ ಆಗಲಿಲ್ಲ, ಯಾರೂ ವಿರುದ್ಧವಾಗಿ ಮಾತಾಡಲಿಲ್ಲ. ನೀಟಾಗಿ ಕ್ಲಿಯರಾಗಿ ಆ ತೀರ್ಮಾನ ಆಗಿದ ತಕ್ಷಣವೇ ಬಂದು ಅವರವ್ರು ಯಾವ್ಯಾವ ಥರ ಮಾಡಬೇಕು, ಈ ಥರ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಸೋಲಿಸಿದ್ದೆ.
ಸರ್, ಈಗ ಚುನಾವಣೆ
ನಾನೆಲ್ಲ ಹೇಳಿದ್ದೆ, ನಮ್ಮ ಸಚಿವರಿಗೂ ಹೇಳಿದ್ದೆ. ಅದು ನಂಬಿಕೆ, ನಮ್ಮ ಸಚಿವರಿಗೂ ಒಂದು ದೊಡ್ಡ ನಂಬಿಕೆ, ಇಲ್ಲ ಆಗೋದಿಲ್ಲ ಚಿನ್ನಪ್ಪ ಆ ಥರ. ನನಗೂ ನಂಬಿಕೆ, ಯಾಕೆಂದರೆ ನಾನು ಭಾಳ ಚುನಾವಣೆಗಳು ಅಂತ ರಾಜಗೋಪಾಲ್ ಮೇಲೆ ನಿಂತಾಗೂ ಯಾರು ಒಕ್ಕಲಿಗರು ಅನ್ನೋ ಮಾತೇ ಬಂದಿಲ್ಲ. ಆವಾಗೂ ನನಗೆ ಮತವನ್ನು ಕೊಟ್ಟರು.
ಹಾಗಾದ್ರೆ ಈಗ.
ಅದು ನಮ್ಮ ಸಚಿವರಿಗೆ ಬಿಟ್ಟಿದ್ದ ವಿಷಯ.
ಅವ್ರ ಗಮನಕ್ಕೆಲ್ಲ ಇದೆ, ಅದರಲ್ಲಿ ಎರಡನೇ ಮಾತೇನೂ ಇಲ್ಲ. ಇನ್ನು ನಮ್ಮ ಇವತ್ತು ನಮ್ಮ ಪರಿಸ್ಥಿತಿಯಲ್ಲಿ ನಮ್ಮ ಎರಡು ಹೋಬಳಿಗಳೂ ಜನಗಳು ಈಗ ಅವರವ್ರಿಗೆ ಆತ್ಮಾವಲೋಕನ ಮಾಡಿದ್ದಾರೆ. ಆವತ್ತು ಓಟ್ ಹಾಕಿರ್ಬೋದು, ಏನೇನು ದೇಶಗಳಿದ್ದಾವೆ, ಏನೇನು ಕೋಪಗಳು ತೀರಿಸ್ಕೊಂಡಿದ್ದಾರೆ. ಇವತ್ತು ಅದು ಎಷ್ಟು ಪ್ರಭಾವ ಬೀರ್ತಾ ಇದೆ ಅನ್ನೋದನ್ನು ನಿಮ್ಮ ಮಾಧ್ಯಮದಲ್ಲೂ ಬರ್ತಾ ಇದೆ, ಎಲ್ಲ ಹೆಚ್ಚು ಯೂಟ್ಯೂಬ್ಗಳಲ್ಲೂ ಬರ್ತಾ ಇದೆ.
ಒಂದನೇ ತಾರೀಕು ಭಾನುವಾರ ನಡೆದಂಥ ಚಿಮುಲ್ ಚುನಾವಣೆಯಲ್ಲಿ ಮೊದಲು ಕೋಚಿಮುಲ್ ಇತ್ತು, ಅದಾದಮೇಲೆ ಬೈಫರ್ಗೇಷನ್ ಆಗಿ ಫಸ್ಟ್ ಎಲೆಕ್ಷನ್ನು, ಮೊದಲನೇ ಎಲೆಕ್ಷನ್ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಪ್ರಥಮ ಚುನಾವಣೆ. ಆ ಚುನಾವಣೆಯಲ್ಲಿ ಕಸಬಾ ಮತ್ತು ಮುರುಗಮಲ್ಲ ಹೋಬಳಿ ಒಂದು ಕ್ಷೇತ್ರ, ಕೈವಾರ ಮತ್ತು ಅಂಬಾಜಿದುರ್ಗ ಕೈವಾರ ಕ್ಷೇತ್ರ ಅಂತ, ಮತ್ತು ಹೊಸದಾಗಿ ತಾಲೂಕಾಯಿತು ಅಂತೇಳಿ ಚೇಳೂರು ಒಂದು ಕ್ಷೇತ್ರ, ಚೇಳೂರಿಗೆ ನಮ್ಮ ತಾಲೂಕಿನ ಮುಂಗಾನಹಳ್ಳಿ ಮತ್ತು ಹಳೆ ಚಿಲ್ಕಲ್ನೇರ್ಪು ಹೋಬಳಿ ಎರಡು ಸೇರಿ ಒಂದು ಕ್ಷೇತ್ರ ಆಗಿತ್ತು. ಮತ್ತು ನಾಲ್ಕು ತಾಲೂಕುಗಳು ಸೇರಿ ಒಂದು ಕ್ಷೇತ್ರ, ಮಹಿಳಾ ಕ್ಷೇತ್ರ, ಅದು ಚಿಂತಾಮಣಿ, ಶಿಡ್ಲಘಟ್ಟ, ಬಾಗೇಪಲ್ಲಿ ಮತ್ತು ಚೇಳೂರು ತಾಲೂಕು. ಈ ನಾಲ್ಕು ಕ್ಷೇತ್ರಗಳಲ್ಲಿ ಭಾಳಷ್ಟು ಜನ ನಮ್ಮ ಮುಖಂಡರುಗಳು ಅಭ್ಯರ್ಥಿಗಳಾಗಬೇಕು ಅಂತ ಕಣದಲ್ಲಿ ಕೇಳ್ತಾಯಿದ್ರು ನಮ್ಮ ನಾಯಕರನ್ನ. ಆ ಒಂದು ಎಲ್ಲ ಅವರು ಕೇಳೋದು ಸಹಜ, ಆದರೆ ಕೆಲವೊಂದು ಭಾಗಗಳಲ್ಲಿ ಅಷ್ಟೇನು ಪೈಪೋಟಿ ಇರಲಿಲ್ಲ. ಮುರು ಇದು ಕಸಬಾ ಮತ್ತು ಮುರುಗಮಲ್ಲ ಕ್ಷೇತ್ರದಲ್ಲಿ ಯಾರೂ ನಮ್ಮ ಪಕ್ಷದಲ್ಲಿ ಪೋಟಿ ಪೈಪೋಟಿ ಇರಲಿಲ್ಲ. ಬಾಬು ಒಬ್ಬರು ಕೇಳಿದರು, ಅವ್ರಿಗೆ ಅನುಕೂಲ ಕ್ಯಾಂಡಿಡೇಟ್ ಮಾಡಿದ್ರು. ಮತ್ತು ಚಿಲ್ಕಲ್ನೇರ್ಪು ಕ್ಷೇತ್ರದಲ್ಲಿ ಚ ಇದು ಚೇಳೂರು ಕ್ಷೇತ್ರದಲ್ಲಿ ಚೇಳೂರು ಭಾಗದ ಮುಖಂಡರಾದಂಥ ಚಿಲ್ಕಲ್ನೇರ್ಪು ಶೇಖರ್ ರೆಡ್ಡಿಯವರು ಈ ಒಂದು ಹೊಸ ತಾಲೂಕಿಗೆ ಒಂದು ಕ್ಷೇತ್ರ ಆಗಬೇಕು ಹೊಸದಾಗಿ ನಮ್ಮ ಚಿಮುಲ್ಲಲ್ಲಿ ಅಂತೇಳಿ ಅವರು ಭಾಳ ಇದಿಟ್ಕೊಂಡು ಎಲ್ಲ ಹೋರಾಟಗಳು ಮಾಡಿಕೊಂಡು ಕಾನೂನು ಹೋರಾಟ ಮಾಡಿಕೊಂಡು ಅದು ಕ್ಷೇತ್ರ ಆಗುವಂಥದ್ದಾಯಿತು. ಅದಕ್ಕಾಗಿ ಮೊದಲಿಂದ ಅವರು ಒಂದು ವರ್ಷದಿಂದ ಅದರ ಸಾಧಕ ಬಾಧಕಗಳನ್ನು ನೋಡ್ಕೊಂಡು ಬಂದಿದ್ದಾರೆ ಅಂಥೇಳಿ ನಮ್ಮ ನಾಯಕರು ಅವ್ರಿಗೂ ಕೊಟ್ಟರು ಅವಕಾಶ. ಅಲ್ಲಿ ಇನ್ನೊಬ್ಬರು ಕಡೆಗಳಿಗೆಯಲ್ಲಿ ನಮ್ಮ ಅನುಪಲ್ ಕೃಷ್ಣಾರೆಡ್ಡಿ ಅಂತ ಒಬ್ಬರು ಕೇಳಿದರು, ಅವ್ರನ್ನ ಮನವೊಲಿಸಿ ನಮ್ಮ ನಾಯಕರಾದ ಸುಧಾಕರ್ ಅಣ್ಣವರು ಅವ್ರಿಗೆ ಶೇಖರ್ ರೆಡ್ಡಿ ಅವ್ರಿಗೂ ಒಂದು ಅವಕಾಶ ಮಾಡಿಕೊಟ್ರು. ಮತ್ತು ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಮಹಿಳಾ ಕ್ಷೇತ್ರದಲ್ಲೂ ಯಾರ್ದು ಏನೂ ಇದಿರಲಿಲ್ಲ, ಪೋಟಿ ಪೈಪೋಟಿಯಲ್ಲಿ ಇರಲಿಲ್ಲ. ನಮ್ಮ ಬೋರ್ವೆಲ್ ರವಿ ಅವ್ರ ಮಿಸ್ಸಸ್ಸು ನಮ್ಮ ತಾಲೂಕಿನ ಮುನುಗ್ನಳ್ಳಿ ಹೆಣ್ಮಕ್ಳು ಹೆಣ್ಮಗಳು ಸುಮಾ ಅಂತ ಅವ್ರು ಕೇಳಿದರು, ಅವ್ರಿಗೂ ಅನುಕೂಲ ಮಾಡಿಕೊಟ್ರು. ನಮ್ಮ ಕ್ಷೇತ್ರದಲ್ಲಿ ಕೈವಾರ ಮತ್ತು ಅಂಬಾಜಿದುರ್ಗ ನಮ್ದು ಯಾವಾಗೂ ನಾನು ರಾಜಕೀಯವಾಗಿ ಬೆಳೆದಿದ್ದು ನಮ್ಮ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲನೂ ಕಸಬಾ ಹೋಬಳಿ. ಹಾಗಾಗಿ ಕ್ಷೇತ್ರ ವಿಂಗಡಣೆ ಮಾಡಬೇಕಾದ್ರೆ ನಮ್ಮ ಒಂದು ಗ್ರಾಮವನ್ನು ಹೋಬಳಿ ವಾರೂರು ಲೆಕ್ಕಾಚಾರದ ಪ್ರಕಾರ ನಮ್ಮ ಗ್ರಾಮ ಅಂಬಾಜಿದುರ್ಗಕ್ಕೆ ಬಂತು.
ಹಾಗಾಗಿ ನಾವು ಒಂದು ಅಭ್ಯರ್ಥಿ ಆಗಬೇಕು ಅಂತೇಳಿ ಆಸ್ಪಿರೆಂಟ್ ಆಗಿದ್ವಿ. ಚಿನ್ನಪ್ಪಣ್ಣವರು ಆಸ್ಪಿರೆಂಟ್ ಆಗಿದ್ದರು, ತಲಗವಾರ ಮಂಜಣ್ಣವರು ಆಸ್ಪಿರೆಂಟ್ ಆಗಿದ್ದರು, ಮತ್ತು ಇನ್ನೊಬ್ಬರು ನಾಗೇಶ್ ಅಂತ ಬೊಮ್ಮ ಇವರು ಲಕ್ಷ್ಮೀದೇವ ಕೋಟೆ ನಾಣಸಮ್ಮಣ್ಣವ್ರ ಮಗ. ನಾವಿಷ್ಟು ಜನ ನಾಲ್ಕು ಜನ ಕೇಳಿದ್ವಿ. ಆಮೇಲೆ ಕಡೆಯದಾಗಿ ಮೊದಲು ನಮ್ಮ ನಾಲ್ಕು ಜನರನ್ನ ನಮ್ಮ ಬಾಲಾಜಣ್ಣವರು ಒಂದು ಸಾರಿ ಕರೆದು, ನೀವು ನಾಲ್ಕು ಜನ ಕೇಳಿದ್ರೆ ನಾವು ಕ್ಯಾಂಡಿಡೇಟ್ ಮಾಡೋದು ಕಷ್ಟ ಆಗ್ತದೆ, ನೀವು ನಾಲ್ಕು ಜನ ಮಾತಾಡ್ಕೊಂಡು ಯಾರಾದರೂ ಒಬ್ಬರು ಆಗೋಕ್ಕಾಗ್ತದ ನೋಡಿ ಅಂತೇಳಿ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ರು ಮಾತಾಡೋದಕ್ಕೆ. ನಾಲ್ಕು ಜನ ಕರೆದು ನಮ್ಮ ನಾಲ್ಕು ಜನದಲ್ಲೂ ನನಗೆ ಬೇಕು ನನಗೆ ಬೇಕು ಅಂತ ಒಬ್ಬರು ಯಾರೂ ನಾವು ಹೊಂದಾಣಿಕೆ ಬರೋಕ್ಕಾಗಲಿಲ್ಲ. ತದನಂತರ ನಮ್ಮ ನಾಯಕರು ಇನ್ನೊಂದು ಸಭೆ ಕರೆದಿದ್ದರು, ಮುಖಂಡರನ್ನ ಮತ್ತು ನಮ್ಮ ಎಲ್ಲ ಆಸ್ಪಿರೆಂಟ್ಸ್ನ ಬೆಂಗಳೂರಲ್ಲಿ ಕರೆದ್ರು. ಆಮೇಲೆ ನಮ್ಮ ಅಭಿಪ್ರಾಯಗಳೆಲ್ಲ ಅಲ್ಲಿ ಹೇಳಿದ್ವಿ. ಹೇಳಿದ ಮೇಲೆ ನೀವು ಇಷ್ಟು ಜನ ನಾಲ್ಕು ಜನ ಬಂದಿದ್ದೀರಿ, ಜೊತೆಗೆ ಒಂದು ಇಪ್ಪತ್ತು ಜನ ಲೀಡರ್ಸ್ ಬಂದಿದ್ದಾರೆ, ಹೋಬ್ಳಿಗಿಬ್ಬರು ಪಂಚಾಯತಿಗಿಬ್ಬರು ಅಂತ. ಇಷ್ಟು ಜನದಲ್ಲೇ ಮಾತಾಡೋಕ್ಕಾಗಲ್ಲ, ನಾವು ಡೆಲಿಗೇಟ್ಸ್ನ ಕರಿಬೇಕು ಮತ್ತು ನಮ್ಮ ಎಲ್ಲ ಮುಖಂಡರನ್ನ ಕರೆದು ನಾವು ಯಾವತ್ತು ಯಾವಾಗಲೂ ಒಗ್ಗಟ್ಟಾಗಿ ತೀರ್ಮಾನ ಮಾಡಿ ಕ್ಯಾಂಡಿಡೇಟ್ ಮಾಡಿದ್ರೆ ನಾವು ಗೆಲ್ಸ್ಕೊಳ್ಳೋಕ್ಕೆ ತುಂಬ ಸುಲಭವಾಗಿರ್ತದೆ ಅನ್ನೋ ಲೆಕ್ಕಾಚಾರದಲ್ಲಿ ಕಡೆ ಗಳಿಗೆಯಲ್ಲಿ ಲಾಸ್ಟು ಇನ್ನೂ ಒಂದು ವಾರ ಟೈಮ್ ಇದ್ದಂಗೆ ಮನೆಯಲ್ಲಿ ಎಲ್ಲರನ್ನೂ ನಮ್ಮ ಮುಖಂಡರನ್ನ, ಡೆಲಿಗೇಟ್ಸ್ನ ಮತ್ತು ಎಲ್ಲ ಆಸ್ಪಿರೆಂಟ್ನ ಕರೆದಿದ್ದರು. ಯಾವೊಂದು ಸಂದರ್ಭದಲ್ಲಿ ನಮ್ಮ ನಾಲ್ಕು ಜನರ ಜೊತೆಗೆ ಕತ್ರಗುಪ್ಪ ಪಂಚಾಯಿತಿ ಕತ್ರಗುಪ್ಪ ಗ್ರಾಮದ ಪಾಲ್ನಾಣ್ ಸಮಣ್ಣವರು ಮತ್ತು ಉಪ್ಪರಪೇಟೆ ಪಂಚಾಯಿತಿ ಬಿಂಗಾನಹಳ್ಳಿ ನಾಣ್ ಸಮಣ್ಣವರು ನಾವು ಅಭ್ಯರ್ಥಿಗಳಾಗಬೇಕು ಅಂತೇಳಿ ಅವರು ಕೇಳಿದ್ರು, ಅವರ ವಾದವನ್ನು ಮಂಡಿಸಿದ್ರು.
ಬಿಂಗಾನ ಬಿಂಗಾನ ಬಿಂಗಾನಹಳ್ಳಿ
ಕಡೆಯದಾಗಿ ನಾಯಕರು ಎಲ್ಲರ ಅಭಿಪ್ರಾಯ ತಗೊಂಡು, ನಾನೊಬ್ಬರ ಮೇಲೆ ಯಾಕೆ ಜವಾಬ್ದಾರಿ ಹೊರಿಸ್ತೀರಾ, ನೀವೆಲ್ಲ ಮುಖಂಡರು ಬಂದಿದ್ದೀರಿ, ನೀವೆಲ್ಲ ಡಿಲಿಗೇಟ್ಸು ಇದ್ದೀರಿ, ಜೊತೆಗೆ ನೀವೆಲ್ಲ ಆಸ್ಪಿರೆಂಟ್ಸು ಇದ್ದೀರಿ, ನೀವು ನಿಮ್ಮ ತೀರ್ಮಾನ ಒಬ್ಬೊಬ್ಬರೇ ಮಾತಾಡಿಕೊಂಡು ಹೇಳಿದ್ರೆ ಒಳ್ಳೆಯದು, ನಾನು ಒಬ್ಬರ ಪರವಾಗಿ ಹೇಳೋಕ್ಕಾಗಲ್ಲ ಅಂತ ಎಲ್ಲ ಹೇಳಿದ್ರು. ಎಲ್ಲ ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ರಿಗೆ ಬೇಕು ಅಂತ ಕೇಳಿದ್ರೆ ಆ ಹೋಬ್ಳಿಯವ್ರು ನಮ್ಗೆ ಬೇಕು, ಈ ಹೋಬ್ಳಿಯವ್ರು ನಮ್ಗೆ ಬೇಕು ಅಂತ ಕೇಳ್ತಾರೆ. ಬೇಡ, ನೀವೇ ತೀರ್ಮಾನ ಮಾಡಿರಿ, ನೀವೇನು ತೀರ್ಮಾನ ಮಾಡಿದ್ರೆ ನಾವೆಲ್ಲರೂ ಅದಕ್ಕೆ ಜವಾಬ್ದಾರಿಯಾಗಿ ನಡ್ಕೊತೀವಿ ಅಂತೇಳಿ ಬಂದಿದ್ದಂಥ ಡೆಲಿಗೇಟ್ಸು, ನಮ್ಮೆಲ್ಲ ಮುಖಂಡರು ಮತ್ತು ನಾವು ಆಸ್ಪಿರೆಂಟ್ಸ್ ಯಾರಿದ್ದೀವಿ ನಾವು ಕೂಡ ಸಂಪೂರ್ಣವಾಗಿ ಅವ್ರಿಗೆ ನೀವೇ ತೀರ್ಮಾನ ತಗೊಳ್ಳಿ ಅಂತೇಳಿ ನಾವು ಅವ್ರಿಗೆ ಮಾತು ಕೊಟ್ವಿ. ಅದರಂತೆ ಅಲ್ಗೂ ನಮ್ಮ ಸಾಹೇಬರು ಕೂಡ ಒಂದಿನ ಎರಡು ದಿನ ಟೈಮ್ ತೊಗೊಂಡು ಇನ್ನೂ ಕೆಲವ್ರ ಹತ್ರ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ ಅಂದರು. ಇಲ್ಲ, ಟೈಮ್ ಹತ್ರ ಬಂದಿದೆ, ಅವರೂ ಪ್ರಿಪೇರ್ ಆಗಬೇಕು, ಎಲೆಕ್ಷನ್ಗೆ ಹೋಗಿ ಕೇಳಬೇಕು, ಮತ ಪಡ್ಕೋಬೇಕು, ತುಂಬ ಲೇಟ್ ಮಾಡಿದ್ರೆ ಸಮಸ್ಯೆ ಆಗ್ತದೆ, ಇವತ್ತೇ ಇನ್ನೇನಿದ್ದು ಯಾವಾಗಾದರೂ ಹೇಳಬೇಕಲ್ಲ, ಇವತ್ತೇ ತೀರ್ಮಾನ ಮಾಡಿ ಅಂತ ಹೇಳಿದ್ರು. ಅದರಂತೆ ನಮ್ಮ ನಾಯಕರು ಮೂರು ಕಡೆ ಮೂರು ಸೀಟನ್ನು, ಒಂದು ಲೇಡೀಸ್ ಸೀಟ್ ಆಗಿರ್ಬೋದು, ಒಂದು ಕಸ್ಬಾ, ಒಂದು ಮತ್ತು ಚಿಲ್ಕ ಚೆಲ್ಲೂರು, ಎಲ್ಲರಿಗೂ ಒಕ್ಕಲಿಗರು ಕೊಟ್ಟಿದ್ದೀವಿ. ಅದಕ್ಕಾಗಿ ಸಾಮಾಜಿಕ ನ್ಯಾಯ ಮಾಡಬೇಕು ಅಂತೇಳಿ ಆ ದೃಷ್ಟಿಕೋನದಿಂದ ನಮ್ಮ ಚಿನ್ನಪ್ಪಣ್ಣವರು ಮೊದಲಿಂದ ಪಕ್ಷಕ್ಕೆ ನಿಷ್ಠೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಮೊದಲು ತಾಲೂಕು ಪಂಚಾಯತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತಿ ಸದಸ್ಯರು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಅವ್ರ ಮನೆಯಲ್ಲಿ ಅವ್ರ ತಮ್ಮನವರು ಚಲಪತಿಯವರು A P M C director ನಿರ್ದೇಶಕರಾಗಿದ್ದರು. ಎಲ್ಲ ಸಂದರ್ಭಗಳಲ್ಲೂ ಪಕ್ಷಕ್ಕೆ ನಿಷ್ಠೆಯಿಂದ ಇದ್ದಾರೆ ಅಂತೇಳಿ ಈ ತೀರ್ಮಾನ ಆಯಿತು. ಅದರಂತೆ ಎಲ್ಲರೂ ಜವಾಬ್ದಾರಿಯಾಗಿ ನಡ್ಕೋಬೇಕು, ಯಾವುದೇ ಕಾರಣಕ್ಕೆ ನಮ್ಮ ಗೌರವದ ಪ್ರಶ್ನೆ ಯಾರೂ ಹೆಚ್ಚು ಕಮ್ಮಿ ಮಾಡಬಾರ್ದು ಅಂತೇಳಿ ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಕೊಟ್ಟರು, ಕಳಿಸ್ಕೊಟ್ರು. ಅದಂತ ನಾವೆಲ್ಲನೂ ಚುನಾವಣೆಗೆ ಪ್ರಿಪೇರ್ ಆದ್ವಿ. ಚುನಾವಣೆಗೆ ಹೋಗಿ ಎಲ್ಲ ಮತದಾರನು ಭೇಟಿಯಾಗಿ ಮತನೂ ಕೇಳಿದ್ವಿ. ಅದಾದ ನಂತರ ಚುನಾವಣೆ ಹತ್ರ ಬರ್ತಾ ಬರ್ತಾ ಅವರೇ ಎಲ್ಲರೂ ಹೋಗಿ ಭೇಟಿಯಾಗಿ ಎಲ್ಲರನ್ನೂ ಕರೆದು ಪೂಜೆಗೆಲ್ಲ ಕರೆಸಿ ಮಾತಾಡಿ ಎಲ್ಲರೂ ಅವ್ರು ಏನಿದೆಯೋ ಎಲೆಕ್ಷನ್ ಫಾರ್ಮಾಲಿಟೀಸ್ ಎಲ್ಲ ಕ್ಯಾಂಡಿಡೇಟ್ ಆದವರು ಅಂತ ಮಾಡಿದ್ರು. ಅವರು ನಾವು ನಮ್ಮ ಜೊತೆ, ನಾವು ಅವ್ರ ಜೊತೆಗೆಲ್ಲೂ ಇದ್ವಿ. ಆದರೂ ಕೂಡ ನಮ್ಮ ನಾಯಕರದು ಆಗಲಿ ನಮ್ಮ ಕೆಲವು ಮುಖಂಡರದ್ದಾಗಲಿ ಏನೂ ಅದರಲ್ಲಿ ಪಾತ್ರ ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದನೇ ಮಾಡಿದ್ವಿ. ಕೆಲವೊಬ್ಬರು ಮುಖಂಡರು ಏನೋ ಅವರ ಸ್ವಪ್ರತಿಷ್ಠೆಗಳಿಗೆ ಅವ್ರಿಗಾಗಬಾರ್ದು, ಅವರು ಗೆಲ್ಲಬಾರ್ದು, ಅವ್ರಿಗೆ ಕೊಟ್ಟವ್ರಿಗೆ ಕೊಡ್ತಿರೋ ಎಲ್ಲ ಅವಕಾಶಗಳು ಅಂಥೇಳಿ ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಆಯಿತು. ಮತ್ತು ನಮ್ಮ ಜೊತೆಗೆ ಐವತ್ತು ಜನ ಡೆಲಿಗೇಟ್ಸು ಬಂದಿದ್ದರು, ಎಲ್ಲ ಟೂರ್ ಹೋಗಿದ್ದರು. ಒಂದೆರಡು ಮೂರು ದಿನ ಮಡಿಕೇರಿ ಎಲ್ಲ ಸುತ್ಕೊಂಡು ಬಂದರು. ಬಂದು ಕಡೆ ದಿನ ಬಂದು ಓಟ್ ಹಾಕೋ ಸಂದರ್ಭದಲ್ಲಿ ಈ ಆಶಾ ಆಮಿಷಗಳಿಗೆ ಬಲಿಪಶುಗಳಾಗಿದ್ದಾರೆ. ನಮ್ಮ ವಿರೋಧಿ ಅಭ್ಯರ್ಥಿಯಾದಂಥ ಅವಲಪ್ಪನವರು ಚಿನ್ನಪ್ಪ ಅವ್ರನ್ನ ಬಿಟ್ಟು ಎಪ್ಪತ್ತು ಜನರನ್ನೂ ನಾವು ಮನೆಗಳಿಗೆ ಹೋಗಿ ಮತ ಕೇಳಿದ್ದೀವಿ ಅಂತ ಹೇಳ್ತಾರೆ. ಅದು ತಪ್ಪು. ನಮ್ಮ ಮನೆಯಲ್ಲಿದೆ ಅಂತ ಕೂಡ ಅವ್ರಿಗೆ ಗೊತ್ತಿಲ್ಲ, ನಮ್ಮ ಮನೇನು ಕೇಳಿಲ್ಲ. ಫೋನ್ ಮುಖಾಂತರ ಒಂದು ಸಾರಿ ಸಂಪರ್ಕ ಮಾಡಿದ್ರು. ಆದರೂ ಕೂಡ ನಾವು ಇಲ್ಲಪ್ಪ, ನಮ್ಮ ಅಭ್ಯರ್ಥಿ ಚಿನ್ನಪ್ಪಣ್ಣವರು ನಮ್ಮ ನಾಯಕರ ಗೌರವ ಪ್ರಶ್ನೆ, ನಾವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ, ನೀವು ನಮ್ಮನ್ನು ಫೋನ್ ಮಾಡಿ ಕೇಳಬಾರ್ದು, ನಾವು ಓಟ್ ಹಾಕೋದಿಲ್ಲ, ದಯವಿಟ್ಟು ಇನ್ಮೇಲೆ ನಂಗೆ ಫೋನ್ ಮಾಡಬೇಡ, ಇಟ್ಬಿಡು ಅಂತ ಹೇಳಿದ್ ನಿಜ ನಾನು. ಇದಾಯಿತು. ಅದಾದಮೇಲೆ ಎಲೆಕ್ಷನ್ ಆಯಿತು. ನಾವು ಐವತ್ತು ಜನ ನಮ್ಮ ಜೊತೆಗೆ ಬಂದಿದ್ದರು. ಅವರು ದೊಡ್ಡ ಮಟ್ಟದಲ್ಲಿ ಆಮೆ ಆಶಾ ಆಮಿಷಗಳನ್ನ ನೋಡಿ ನಮ್ಮ ಮತಗಳನ್ನ ಪರಿವರ್ತನೆಯಾಗಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ನಮ್ಮ ನಾಯಕರು ಎಲ್ಲ ಮಾಹಿತಿ ಅವ್ರಿಗಿದೆ. ಯಾರ್ಯಾರು ತಪ್ಪು ಮಾಡಿದ್ರು ಅವ್ರು ಕರೆದು ಅವ್ರಿಗೆ ಬುದ್ಧಿವಾದ ಹೇಳಿ ಇನ್ಮೇಲೆ ಆಗ ಆಗದೇ ಇರೋ ಸರಿ ಮಾಡ್ಕೋಬೇಕು. ನಾವು ಕೂಡ ಅವರು ಅಮ್ಮ ಕೆಲಸ ಮಾಡ್ತಾರೆ. ಮ ಇದು ಆಗಿದ್ದು ಭಾಳ ನಮ್ಮವರು ಅಚಾತುರ್ಯದಿಂದ ಇದಾಗಿದೆ. ಮಾಡಿದಂಥವ್ರು ನಮ್ಮ ಜೊತೆಗಿದ್ದು ತಪ್ಪು ಮಾಡಿರೋರಿಗೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನಾನು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗಾಗಿ ಅಂತ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ನಿಮ್ಮ ವಿಡಿಯೋಗಳೆಲ್ಲ, ದುಡ್ಡು ಕೊಟ್ಟಿರೋದೆಲ್ಲ
ನಾನು ಅವತ್ತಿನ ದಿನ ಎಲ್ಲಾನು ಐವತ್ತು ಜನನು ಬಸ್ಸಲ್ಲಿ ಬಂದ್ವಿ. ಬಂದು ಹತ್ತತ್ತು ಜನ ಡೆಲಿಗೇಟ್ ಫಾರಮ್ಸ್ ಅವ್ರು ಕೊಟ್ಟು ಡೆಲಿಗೇಟ್ ಫಾರಮ್ಗಳು ನಮ್ಮ ಕೈ ಕೊಟ್ಟಿದ್ದರು. ನಾನು ಕೊಡ್ತಾ ಇದ್ದಿದ್ದು ಅವ್ರಿಗೆ ಡೆಲಿಗೇಟ್ ಫಾರಮ್ಗಳು ಅಷ್ಟೇ ವಿನ ದುಡ್ಡಲ್ಲ. ಅವ್ರು ಯಾರೋ ನಿಮ್ಮವರು ಬಂದು ನೋಡ್ತಾ ಇದು ಮಾಡ್ತಾಯಿದ್ರು. ನಾನು ನೋಡಿದೆ, ನಾನು ನೋಡ್ದಿರೋ ಕಳ್ತನದ ಬಗ್ಗೆ ಏನು ಅವರು ಮೀಡಿಯಾ ಮಾಡಿದ್ದಲ್ಲ. ನಿಮ್ಮ ಯಾರೋ ಅವರು ಮಲ್ಲಪ್ಪ ಅವರು, ನಿಮ್ಮ ಟಿ ವಿ ನೈನ್ ಮಲ್ಲಪ್ಪ ಅವರು ಬಂದು, ಪಾಟೀಲು ಪಾಟೀಲ್ ಅವರು ಅವ್ರ ಹೆಸರು, ಬಂದು ಭೀಮಪ್ಪ ಪಾಟೀಲ್ ಅವರು ಬಂದು ಬಾಗಿಲಲ್ಲೇ ನಿಂತು ಮಾಡ್ತಾರೆ.
ಭೀಮಪ್ಪ ಪಾಟೀಲ್
ನಾನು ಅಲ್ಲೇ ನಿಂತ್ಕೊಂಡಿದ್ದೆ. ಅವರು ಅವರು ಇವರು ಡೆಲಿಗೇಟ್ ಫಾರಮ್ನು ನಾನು ಇದು ಕೊಡ್ತಾ ಇದ್ದೆ, ಏನು ನಮ್ಮ ಮ ಅಲ್ಲ ಹಿಂಗೆ ಓಟ್ ಹಾಕಬೇಕು, ನಮ್ಮ ಗುರುತು ಹೊಲಿಗೆ ಯಂತ್ರ ಎರಡನೇ ನಂಬರ್ ಸೀರಿಯಲ್ಲು, ನೀವು ಇದು ಮಾಡ್ಕೊಂಡ್ರೆ ಕನ್ಫ್ಯೂಸ್ ಮಾಡ್ಕೊಂಡ್ರೆ ಅದಕ್ಕೆ ಮತ ಕೊಡಬೇಕು ಅಂತೇಳಿ ನಾನು ಮತ ಅವ್ರಿಗೆ ಹೇಳಿ ಒಬ್ಬೊಬ್ಬರನ್ನೇ ಕಳಿಸ್ತಾ ಇದ್ದೆ. ಅದು ಬಿಟ್ಟರೆ ನಾವು ಯಾವುದೋ ಆಮಿಷಗಳು ಕೊಟ್ಟಿಲ್ಲ, ಯಾವುದೋ ದುಡ್ಡು ಕೊಟ್ಟಿಲ್ಲ.
ನಮ್ಮ ಚಿಕ್ಕಬಳ್ಳಾಪುರ ಹಾಲೊಕ್ಕೂಟದ ಚುನಾವಣೆಯಲ್ಲಿ ನಡೆದಂಥ ವಿಷಯಗಳು ಸಾಮಾನ್ಯವಾಗಿ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಏನೇನಾಯಿತು ಅಂತ. ಆದರೆ ಇದು ಮೊದಲನೇ ಸರ್ತಿ ಏನೇನೋ ಜಾತಿಗಳದು ದುಡ್ಡಂಶ ಇನ್ನೊಂದು ಇನ್ನೊಂದು ಹೇಳ್ತಾ ಇರೋದೆಲ್ಲ ಇದು ಮೊದಲನೇ ಚುನಾವಣೆ. ಇದು ಇಂಥ ಒಂದು ಚುನಾವಣೆನ ನಾವೆಲ್ಲ ಅಂದ್ಕೊಂಡೇ ಇಲ್ಲ ಈ ಥರ ಆಗ್ತದೆ ಅಂತ.
ಟಿ ಪಿ ಎಸ್
ಅದೇನೋ ಈ ಮ್ಯಾಜಿಕಲ್ಲಿ ಮಾಡ್ತಾರೆ ನೋಡು, ಹಂಗಾಗೋಯ್ತು ನಮಗೆ ಅಲ್ಲಿ ಅನೌನ್ಸ್ ಆಗೋ ಒಳಗಾಗಿ. ಏನು ಐವತ್ತು ಒಂದು ಜನ ನಾವು ಇದು ಪ್ರವಾಸ ಕಳಿಸಿ, ಪ್ರವಾಸದಿಂದ ಬಂದು ಮತ್ತೆ ನಮ್ಮ ಮಂತ್ರಿಗಳು ಅವತ್ತು ಅಲ್ಲಿ ಬಂದು ಎಲ್ಲಿ ನಮ್ಮ
ನಾವು ಇದ್ದಿದ್ದ ಕಡೆ.
ಇದ್ದಿದ್ದ ಕಡೆ ಬಂದು ಬೆಳಗ್ಗೆ ಮಾತಾಡಿ ಎಲ್ರಿಗೂ ಹೇಳಿದ್ರು, ನೋಡಪ್ಪ ಇದರಲ್ಲಿ ಏನು ಅಮಿಷಗಳು ಇನ್ನೊಂದು ಇನ್ನೊಂದು ಬೇಡ, ಪಕ್ಷದ ನಿಷ್ಠೆ ಇಟ್ಕೊಂಡು ಕೆಲಸ ಮಾಡಿರಿ ಅಂತ. ಅವ್ರಿಗೆ ಆವಾಗಲೇ ಸ್ವಲ್ಪ ಪ್ರೂಫ್ ಇತ್ತಂತೆ, ಅದು ನಮ್ಗೆ ಗೊತ್ತಿಲ್ಲ, ಅವ್ರು ಹೇಳಲಿಲ್ಲ. ಅವರು ಅವ್ರ ಮನಸ್ಸಲ್ಲಿ ಇದ್ದಿದ್ದು ಹೇಳಿದ್ರು, ನೀವು ನ್ಯಾಯವಾಗಿ ಓಟ ಮಾಡಿರಿ, ಊಟ ಓಟ್ ಮಾಡಿರಿ, ಇವೆಲ್ಲ ಇಟ್ಕೊಂಡ್ಬೇಡ್ರಿ ಅಂತ. ಆದರೆ ಜನ ನಮ್ಮಲ್ಲೇ, ಏನು ಬೇರೆ ಅಲ್ಲ, ನಮ್ಮಲ್ಲಿ ಇದ್ದಂಥ ಒಂದು ಜನನೇ ಅದನ್ನು ಪರಿವರ್ತನೆ ಮಾಡಿದ್ರು. ಯಾಕೆ ಮಾಡಿದ್ರು ಏನು ಅಂತ ನಾವು ಹೇಳ್ತಾರೆ ಈಗ ಜಾತಿ ಇನ್ನೊಂದು ಇನ್ನೊಂದು ಅಂತ. ಈಗ ಇವರು ಮೂರ್ನಾಲ್ಕು ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದ್ರು, ಅವತ್ತಿಲ್ಲದ ಜಾತಿ ಇವತ್ತೇನಕ್ಕೆ ಬಂತು? ಅದೇನೋ ಅವ್ರ ವೈಯಕ್ತಿಕನೇ ಇತ್ತೋ ಇನ್ನೊಂದಿತ್ತೋ ಅದು ಯಾರಿಗೂ ಅರ್ಥವಾಗ್ತಾ ಇಲ್ಲ. ಆದರೆ ಇಂಥ ಒಂದು ಚುನಾವಣೆನ ನಾವು ನಮ್ಮ ಒಂದು ಸರ್ವೀಸಲ್ಲಿ ಇದೊಂದನ್ನೇ ನೋಡಿದ್ದು.
ಯಾಕೆ ಇವರು ಮಾತು ತಪ್ಪಿದ್ರು, ಯಾಕೆ ಇವರು ಎಡವಿದ್ರು, ಏನು ಯಾರಿಗೂ ಅರ್ಥವಾಗ್ತಾ ಇಲ್ಲ. ಆದರೆ ಯಾರು ಮಾಡಿದರೆ ಅವ್ರಿಗೆ ಅರ್ಥವಾಗಿರ್ಬೋದು, ಇಲ್ಲ ಚಿನ್ನಪ್ಪನವ್ರಿಗೆ ಆ ಮತ ನಿಂತಿರೋದಕ್ಕೆ ಅವ್ರಿಗೇನನ್ನ ಅರ್ಥವಾಗಿದ್ದರೆ ಹೇಳ್ಬೋದು. ನಮ್ಮ ನಮಗಂತೂ ಅರ್ಥವಾಗಿಲ್ಲ. ಇಷ್ಟು ದಿನ ನಾವು ರಾಜಕೀಯದಲ್ಲಿದ್ದು ಈ ಥರ ಆಗ್ತದೆ, ಏನೋ ಒಂದೋ ಎರಡೋ ಆಗ್ಬೋದು, ಆದರೆ ಅರ್ಧಕ್ಕರ್ಧ ಆಗಿಬಿಟ್ರೆ ಏನು ಅರ್ಥ ಏನು? ಈಗ ಅವಲಪ್ಪನ ಹೇಳಿದ್ದು ನಮ್ಮವರು ಇಪ್ಪತ್ತು ಜನ ಅವರು ಏನು ಸೈನಿಕರಪ್ಪನ ಬಂದು ಓಟ್ ಹಾಕೋದ್ರು ಅಂತ ಹೇಳಿದ್ರು, ಒಪ್ಕೊಳ್ಳೋಣ, ಅವರು ಪಕ್ಷನಿಷ್ಠೆ ಅವರಿದು ಅವ್ರು ಹಾಕ್ಕೊಂಡ್ರು. ಆದರೆ ನಮ್ಮವರು ಅವ್ರಿಗೆ ಎಷ್ಟು ಓಟಿತ್ತು ಅಷ್ಟು ಜನ ಆ ಕಡೆ ಬದಲಾವಣೆ ಆಗಿದ್ದಾರಲ್ಲ, ಇದು ಯಾವ ನಿಷ್ಠೆ ಅಂತ ನಮ್ಗೆ ಅರ್ಥವಾಗ್ತಾ ಇಲ್ಲ. ಅದನ್ನು ಜನ ನೋಡ್ತಾ ಇದ್ದಾರೆ, ಅದಷ್ಟಕ್ಕದೇ ಈಚೆಗೆ ಬರ್ತದೆ, ಬರ್ದ ಏನಿಲ್ಲ. ಆದರೆ ಇದಂತೂ ಯಾರಿಗೂ ಆಗಬಾರ್ದು, ಆಗುವಂಥ ವಿಷಯ ಅಲ್ಲ ನನ್ನ ಒಂದು ಇದರಲ್ಲಿ ಪ್ರ ಇದರಲ್ಲಿ. ಈಗ ನನ್ನ ನಮ್ಮ ಗ್ರಾಮದಲ್ಲಿ ಒಬ್ಬ ಅಧ್ಯಕ್ಷರು ಮಾಡಬೇಕಾದ್ರೆ ಇವರು ಗ್ರಾಮಕ್ಕೆ ಇನ್ನೊಂದಕ್ಕೆ ಇನ್ನೊಂದಕ್ಕೆ ಏನೋ ಒಳ್ಳೇದು ಮಾಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನಮ್ಮನ್ನ ಅಧ್ಯಕ್ಷರು ಮಾಡ್ತಾರೆ. ಅಧ್ಯಕ್ಷರು ಬಂದು ಇಲ್ಲಿ ಬದಲಾವಣೆ ಆಗ್ತಾರೆ ಅಂದರೆ ಈ ಸಂಸ್ಥೆ ಉಳಿತದಾ? ಈ ಸಂಸ್ಥೆ ಉಳಿಯಲ್ಲ. ನಾನು ನೆನ್ನೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಮೀಟಿಂಗ್ ಇದ್ದು ಹೋದರೆ, ನಾವು ಐದು ಲಕ್ಷ ಕೊಟ್ಟಿದ್ವಿ ಅಣ್ಣ ಒಂದು ಕ್ಯಾಂಡಿಡೇಟ್ಗೆ, ನಿಮ್ಮ ಏನೋ ಒಂದು ಹೇಳ್ಬಿಡ್ತಾರೆ, ಐದು ಲಕ್ಷ ಕೊಟ್ಟಿದ್ದೀವಿ, ಆ ಕಡೆ ಒಂದು ಸ್ಕೂಟಿ ಕೊಟ್ಟವ್ರೆ, ಈ ಕಡೆ ಒಂದು ಅರ್ಧ ಕೆ ಜಿ ಬೆಳ್ಳಿ ಕೊಟ್ಟವ್ರೆ, ಇವೆಲ್ಲ ಕೊಟ್ಟವ್ರೆ ಅಂತ ಹೇಳಿದಾಗ ಈ ಸಂಸ್ಥೆ ಉಳಿತದ? ನಾಳೆ ಬೆಳಗ್ಗೆ ಈ ಸಂಸ್ಥೆ ಕಮಿಟಿ ಆಗ್ತದೆ ನೋಡು, ಕಮಿಟಿನಲ್ಲಿ ಅಧ್ಯಕ್ಷರು ಮಾಡೋಕ್ಕಾಗಲ್ಲ, ಅಧ್ಯಕ್ಷರು ಮಾಡಿದಿರೋ ಒದ್ದಾಡ್ಬಿಟ್ಟು ಸೂಪರ್ ಸೈಡ್ ಆಗ್ತದೆ ಅದು. ಅಲ್ಲ, ನನ್ನ ಒಂದು ಅನಿಸಿಕೆ, ಸೂಪರ್ ಸೈಡ್ ಆಗ್ತದೆ. ಸೂಪರ್ ಸೈಡ್ ಆದಾಗ ಈ ಸಂಸ್ಥೆಗಳೆಲ್ಲ ಹಿಂಗೆ ಆಗ್ತಾ ಹೋಗ್ತಾ ಇದ್ದರೆ ಈ ಇದು ಇದೇ ಹೋಗ್ಬಿಡ್ತು, ಏನು ಯೋಜನೆನೇ ಹೊರಟೋಗ್ತದೆ, ಆ ಮಟ್ಟಕ್ಕೆ ಬರ್ತದೆ. ಈಗ ಒಂದು ಕ್ಯಾಂಡಿಡೇಟು ಲಕ್ಷಗಳು ಕೋಟಿಗಳು ತಗೊಂಡೋಗಿ ಸುರಿಬೇಕಾದ್ರೆ ಅವನು ಎಷ್ಟು ಅವನ ಮೈಂಡಲ್ಲಿ ನಾನು ಎಷ್ಟು ಸಂಪಾದನೆ ಮಾಡಬೇಕು ಅಂತ ಅವನ ಆಲೋಚನೆ ಮಾಡಿರ್ತಾನೆ. ಹೇಳ್ಬ ಈಗ ಐವತ್ತು ಜನಕ್ಕೆ ಐದೈದು ಲಕ್ಷ ಕೊಟ್ಟರೆ ಎಷ್ಟಾಯಿತು? ಹಾಂ, ಎರಡೂವರೆ ಕೋಟಿ ಆಯಿತು.
ಎರಡೂವರೆ ಕೋಟಿ.
ಎರಡೂವರೆ ಕೋಟಿ ಅವನು ಇಲ್ಲಿ ಖರ್ಚು ಮಾಡಿ ಅವನು ಎಷ್ಟಲ್ಲಿ ಸಂಪಾದನೆ ಮಾಡಬೇಕು ಅಂತ ಹೋಗ್ತಾನೆ. ಆವಾಗ ಆ ಯೋಜನೆ ಏನಾಗ್ತದೆ, ಆ ಸಂಸ್ಥೆ ಏನಾಗ್ತದೆ, ಮುಗಿದೋಯ್ತು. ಇಷ್ಟು ಜನ ಅದನ್ನು ಅರ್ಥ ಮಾಡಿಕೊಂಡು ನಾಳೆ ನಮ್ಮ ನಾಯಕರೇ ಇರ್ಬೋದು, ನಮ್ಮ ನಾಯಕರು ಇದು ಅವರ ಒಂದು ಇದನ್ನು ಇವರು ಅಳಿಸ್ತಾ ಇದ್ದಾರೆ. ಈಗ ಅವ್ರಿಗೇನು ಗೌರವ ಇತ್ತು ಏನಿತ್ತು ಅನ್ನೋದನ್ನು ಇವತ್ತು ಪೇಪರ್ಗಳಲ್ಲಿ ಅಲ್ಲಿ ಇಲ್ಲಿ ನೋಡಿದ್ರೆ ನಮ್ಮನೆ ಆಶ್ಚರ್ಯ, ಏನಪ್ಪ ನಿಮ್ಮ ತಾಲೂಕಲ್ಲಿ ಹಂಗಾಗ್ಬಿಟ್ಟದೆ ಅಂದರೆ ಇನ್ನು ಯಾವ ತಾಲೂಕುಗಳಲ್ಲಿ ಇರ್ತದೆ ಅಂತ ಕೇಳ್ತಾರೆ. ಅಂಥ ಒಂದು ಪರಿಸ್ಥಿತಿನ ತಂದು ಇವತ್ತು ಅವರ ಒಂದು ಗೌರವನೂ ಹಾಳು ಮಾಡ್ತಾ ಇದ್ದಾರೆ. ಈ ಈ ಸಂಸ್ಥೆ ಬೆಳಿಬೇಕು ಅಂದರೆ ಇನ್ನು ಬೆಳೆಯಲ್ಲ ಅದು.
ಯಾವುದು ಈ ಹಾಲು ಒಕ್ಕೂಟ ಇದೆಯಲ್ಲ, ಇನ್ನು ಅದ್ರದ್ದು ಕೆಳಕ್ಕೆ ಬರೋದೆ, ಇನ್ನೇನು ಮೇಲಕ್ಕೆ ಹೋಗಲ್ಲ, ಆ ಮಟ್ಟಕ್ಕೆ ಬರ್ತದೆ ಅಂತ ನಾನು ಹೇಳ್ತಾ ನನ್ನ ಅನಿಸಿಕೆನ ನಾನು.
ಸಂದರ್ಭದಲ್ಲಿ ಇಷ್ಟೆಲ್ಲ ಆಯಿತು. ಮತ್ತು ನಮ್ಮ ನಾಯಕರು ಏನೇ ತೀರ್ಮಾನ ತಗೊಳ್ಳಿ, ನಮ್ಮ ಸುಧಾಕರಣ್ಣವ್ರು ಏನು ತೀರ್ಮಾನ ತಗೊಂಡ್ರು, ಪಕ್ಷದ ನಿಲುವಿನ ಬಗ್ಗೆ ಯಾರೂ ವಿರುದ್ಧವಾಗಿ ನಡ್ಕೊಂಡಂಥದ್ದು ಇದುವರೆಗೂ ಯಾವತ್ತೂ ಇಲ್ಲ. ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಾಗೂ ಇರ್ಬೋದು, ಇಲ್ಲ ನಾವು ಪಕ್ಷದ ಚಿಹ್ನೆ ಅಡಿಯಲ್ಲಿ ನಿಂತಾಗಿರ್ಬೋದು, ಯಾವಾಗೇ ಆಗಲಿ ನಮ್ಮೆಲ್ಲ ಮುಖಂಡರು ಅವ್ರ ಮಾತನ್ನು ಚಾಚು ತಪ್ಪದೆ ಪಾಲಿಸಿ ಅವ್ರ ಗೌರವವನ್ನು ಉಳಿಸೋಂಥದ್ದು ಮಾಡ್ತಾಯಿದ್ರು. ಈ ಒಂದು ಸಂದರ್ಭದಲ್ಲಿ ಜಾತಿ ಬಗ್ಗೆ ಇದು ಬರಲಿಲ್ಲ. ಎಲ್ಲ ಜಾತಿಯವರು ಓಟ್ ಹಾಕುವಂಥದ್ದಿತ್ತು. ಅದರಲ್ಲಿ ಒಂದೇ ಜಾತಿಗೆ ಸೀಮಿತವಾಗಿ ಯಾರೂ ತಪ್ಪು ಮಾಡಿಲ್ಲ. ಈ ಹಣದ ಆಸೆ ಆಮಿಷಗಳಿಗೆ ಒಳಗಾಗಿ ಇದನ್ನು ನಮ್ಮ ನಾಯಕರು ಭಾಳ ಅಚ್ಚುಕಟ್ಟಾಗಿ ನಡೀಬೇಕು. ಹೊಸದಾಗಿದೆ, ಚಿಕ್ಕಬಳ್ಳಾಪುರಕ್ಕೆ ಒಂದು ಸಂಸ್ಥೆ ಬಂದಿದೆ ಹೊಸದಾಗಿ, ಅದು ಒಳ್ಳೆಯವ್ರನ್ನ ಗೆಲ್ಲಿಸಿ ಒಳ್ಳೆಯ ರೀತಿ ನಡ್ಸ್ಕೊಂಡು ಹೋಗೋದಕ್ಕೆ ನಾವೆಲ್ಲ ಏನಾಗ್ತದೆ ಎಲ್ಲ ಸಹಕಾರ ಮಾಡಬೇಕು ಅಂತೇಳಿ ಬೇಕಾದಷ್ಟು ಪ್ಯಾಕಿಂಗ್ ಯೂನಿಟು ಕೂಡ ಒಂಬತ್ತು ಎಕರೆ ಚಿಲ್ಲರೆ ಜಮೀನು ಕೂಡ ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ಈಗ ಸುಮಾರು ಒಂದು ವರ್ಷದಿಂದ ಒಂದು ಸುಮಾರು ಒಂಬತ್ತು ಕೋಟಿ ಹತ್ತು ಕೋಟಿ ಲಾಭದಲ್ಲಿದೆ ಸಂಸ್ಥೆ. ಅದಕ್ಕಾಗಿ ಫೆಬ್ರವರಿ ಒಂದನೇ ತಾರೀಕಿಂದ ಒಂದು ರೂಪಾಯಿ ಹಾಲಿನ ಬೆಲೆಯನ್ನು ಕೂಡ ಹೆಚ್ಚಳ ಮಾಡಿಕೊಡ್ಬೇಕು ರೈತರಿಗೆ, ಅದರಿಂದ ಎಲ್ರಿಗೂ ಅನುಕೂಲ ಆಗಬೇಕು ಅಂತೇಳಿ ಜನವರಿ ಒಂದನೇ ತಾರೀಕಿಂದ ಮೋಸ್ಟ್ಲಿ ಜನವರಿ ಒಂದನೇ ತಾರೀಕಿಂದನೇ ರೈತರಿಗೆ ಜಾಸ್ತಿ ಕೊಡುವಂಥದ್ದು ಕೂಡ ಮಾಡಿದ್ರು ಮಾಡಿದ್ರು.
ಜನವರಿ ಜನವರಿ.
ಈಗ ಇಷ್ಟೆಲ್ಲ ಆಗಿ ನಮ್ಮ ಚಿನ್ನಪ್ಪಣ್ಣವ್ರು ಸೋಲೋದಕ್ಕೆ ನಮ್ಮ ಗುಂಪಿನವರೇ ಕಾರಣ, ನಮ್ಮ ಮುಖಂಡರೇ, ನಮ್ಮ ವೋಟರ್ಸೇ ಕಾರಣ, ಬೇರೆ ಯಾರು ಅಲ್ಲ. ಅವ್ರ ಜೊತೆ ಶಾಮೀಲಾಗಿ ಈ ಥರ ಆಗಿರೋದು ಭಾಳ ದುಃಖದ ಸಂಗತಿ. ಇದಾಗಬಾರ್ದಾಗಿತ್ತಾಗಿದೆ. ನಾವು ನಮಗೆ ತುಂಬ ನೋವಾಗಿದೆ. ಇನ್ನು ಮುಂದೆ ಕೂಡ ಸಂಸ್ಥೆ ಚೆನ್ನಾಗಿ ನಡಿಬೇಕಂದ್ರೆ ಭಾಳ ಉತ್ತಮ ಒಂದು ರೀತಿಯಲ್ಲಿ, ಉತ್ತಮವಾದ ರೀತಿಯಲ್ಲಿ ನಡಿಬೇಕಾದ್ರೆ ಒಳ್ಳೆಯವ್ರನ್ನ ಆಡಳಿತ ಮಂಡಳಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಮಾಡಿ ಅದನ್ನ ಜವಾಬ್ದಾರಿ ನಮ್ಮ ನಾಯಕರು ಕೂಡ ಅದನ್ನು ಸಾಧಕ ಬಾಧಕಗಳನ್ನ ಅವ್ರು ಗಮನಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ರೈತರಿಗೆ ಅನುಕೂಲ ಆಗೋ ಥರ ನಡ್ಕೊಂಡು ಹೋಗಬೇಕು ಅಂತ ನಮ್ಮ ಎಲ್ಲರ ಒತ್ತಾಸೆ.